ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಾಗಿದ್ದೀರಿ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇವತ್ತು ಭಾನುವಾರ, ಟೈಮ್ ಬಂದು ಈಗ ಒಂದು 5 ಗಂಟೆ 5:10 ಆಗ್ತಾಯಿದೆ ಟೈಮು. ಈಗ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಸ್ನೇಹಿತರೆ. ನಾನು ಇವತ್ತಿನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಿರುವಂಥ ವಿಷಯ ಬಂದು ಗ್ರಾಫ್ಟೆಡ್ ಗಿಡಕ್ಕೂ ಮತ್ತು ಲೇಯರ್ ಕಟಿಂಗ್ ಗಿಡಕ್ಕೂ ಏನು ವ್ಯತ್ಯಾಸ, ಮತ್ತು ಗ್ರಾಫ್ಟಿಂಗ್ ಗಿಡದಲ್ಲಿ ಅಂದರೆ ಗ್ರಾಫ್ಟ್ ಮಾಡಿರುವಂಥ ಗಿಡದಲ್ಲಿ ಬೇಗ ಕಾಯಿಗಳಾಗ್ತವೋ ಅಥವಾ ಲೇಯರ್ ಕಟಿಂಗಲ್ಲಿ ಬೇಗ ಹೂವು ಹಣ್ಣುಗಳಾಗ್ತವೋ, ಮತ್ತು ಅದು ಎಷ್ಟು ವರ್ಷ ಇರ್ತವೆ, ಜೊತೆಗೆ ನಾವು ಟೆರೆಸ್ ಗಾರ್ಡನಲ್ಲಿ ಬೆಳೆಯುವಂಥವ್ರು ಯಾವ ರೀತಿ ಗಿಡಗಳನ್ನು ಹಾಕಿದ್ರೆ ಉಪಯುಕ್ತ ಅನ್ನುವಂಥದ್ದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾ ಇರುವಂಥದ್ದು ಸ್ನೇಹಿತರೆ. ಪ್ಲೀಸ್ ವಿಡಿಯೋನ ಎಂಡ್ ತನಕ ನೋಡಿ ಸಪೋರ್ಟ್ ಮಾಡಿ, ಹಾಗೆಯೇ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಸ್ನೇಹಿತರೆ. ವಿಡಿಯೋನ ನೀವು ಪೂರ್ತಿ ನೋಡಿದ್ರೆ ನನಗೂ ಕೂಡ ವಿಡಿಯೋ ಮಾಡೋದಕ್ಕೆ ಆಸಕ್ತಿ ಇರುತ್ತೆ ಸ್ನೇಹಿತರೆ. ಮತ್ತು ಕಮೆಂಟ್ ಮಾಡಿ ವಿಡಿಯೋಗಳು ಹೇಗೆ ಅನ್ನಿಸ್ತಿದೆ ಏನು ಅಂತ ಹೇಳ್ಬಿಟ್ಟು. ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಒಂಚೂರಾದರೂ ಇಷ್ಟ ಆಗುತ್ತೆ ಅಂತ ಭಾವಿಸಿ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಇವಾಗ ತಡ ಮಾಡೋದು ಬೇಡ. ಲೇಯರ್ ಗಿಡ ಅಂದರೆ ಲೇಯರ್ ಕಟಿಂಗ್ ಗಿಡ ಯಾವ ರೀತಿ ಇರುತ್ತೆ ಮತ್ತು ಗ್ರಾಫ್ಟೆಡ್ ಗಿಡ ಅಂದರೆ ಕಸಿ ಮಾಡಿರುವಂಥ ಗಿಡ ಯಾವ ರೀತಿ ಇರುತ್ತೆ ಅನ್ನೋದನ್ನು ಇವಾಗ ತೋರಿಸ್ಕೊಡ್ತೀನಿ. ಮತ್ತು ಅದ್ರ ಜೊತೆಗೆ ನಮಗೆ ಲೇಯರ್ ಕಟಿಂಗ್ ಗಿಡದಲ್ಲಿ ಬೇಗ ಹೂವು ಹಣ್ಣುಗಳಾಗ್ತವ ಅಥವಾ ಗ್ರಾಫ್ಟೆಡ್ ಗಿಡದಲ್ಲಿ ಹೂವು ಹಣ್ಣುಗಳು ಬೇಗ ಆಗ್ತವ ಅಂತನ್ನೋಂಥದ್ದನ್ನು ನಾನು ನನಗೆ ಗೊತ್ತಿರುವಷ್ಟು ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಸ್ನೇಹಿತರೆ. ಅಂದರೆ ತುಂಬ ಜನಕ್ಕೆ ಗೊತ್ತಿರ್ಬೋದು. ಅಂದರೆ ನನ್ನ 2 ವರ್ಷದ ಈ ಟೆರೆಸ್ ಗಾರ್ಡನ್ ಜರ್ನಿಯಲ್ಲಿ ಏನೇನು ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ ಅದನ್ನು ನಾನು ನಿಮಗೆ ಹೇಳ್ತೀನಿ. ಅದನ್ನು ನೋಡಿ ವಿಡಿಯೋನ ಎಂಡ್ ತನಕ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ಇವಾಗ ಲೇಯರ್ ಕಟಿಂಗ್ ಗಿಡ ಯಾವ ರೀತಿ ಇರುತ್ತೆ, ಗ್ರಾಫ್ಟೆಡ್ ಗಿಡ ಯಾವ ರೀತಿ ಇರುತ್ತೆ ಅನ್ನೋದನ್ನು ತೋರಿಸ್ತೀನಿ ಸ್ನೇಹಿತರೆ. ಇದು ಇಲ್ಲಿ ನೋಡ್ಬೋದು, ಇದು ವಾಟರ್ ಆ್ಯಪಲ್ ಗಿಡ. ಇದರಲ್ಲಿ ಆಲ್ರೆಡಿ ನಾನು ಕಾಯಿನ ತೆಗೆದಿದ್ದೀನಿ. ಕಳೆದ ವಿಡಿಯೋದಲ್ಲಿ ಅಂದರೆ ಒಂದು ಹಿಂದಿನ 2-3 ವಿಡಿಯೋಗಳಲ್ಲಿ ನಾನು ಇದರಲ್ಲಿ ಎಷ್ಟು ಕಾಯಿಗಳು ಬಿಟ್ಟಿತ್ತು ಅನ್ನೋದನ್ನು ಕೂಡ ನಾನು ತೋರಿಸಿದ್ದೀನಿ. ಜೊತೆಗೆ ನಾನು ಈ ರೀತಿ ಕಿಚನ್ ವೇಸ್ಟೇಜನ್ನು ಈ ರೀತಿ ನಾನು ಸ್ಟೋರ್ ಮಾಡಿ ಗಿಡಕ್ಕೆ ಫರ್ಟಿಲೈಸರ್ನ ಈ ಮುಖಾಂತರ ಒಂದು ಮೆಥಡಲ್ಲಿ ಕೊಡ್ತೀನಿ ಸ್ನೇಹಿತರೆ. ಜೊತೆಗೆ ಈಗ ನೋಡ್ತಿರುವಂಥದ್ದು ಇದು ವೈಟ್ ವಾಟರ್ ಆಪಲ್ ಗಿಡ. ಇದು ಇಲ್ಲಿ ನೋಡ್ಬೋದು, ಎಲ್ಲ ಹೊಸ ಹೊಸ ಬ್ರಾಂಚಸ್ಗಳು ಬಂದಿದ್ದಾವೆ. ಅಂದರೆ ಬಿಟ್ಟಿದಂಥ ಕಾಯಿಗಳಷ್ಟು ಕೂಡ ಹಾರ್ವೆಸ್ಟ್ ಮಾಡಾಯಿತು. ಈಗ ನೆಕ್ಸ್ಟು ಇದು ಹೊಸ ಬ್ರಾಂಚಸ್ ಆಗ್ತಿದೆ. ನೋಡೋಣ ಎಷ್ಟು ಕಾಯಿ ಬಿಡುತ್ತೆ ಏನು ಅಂತ ಅಂದ್ಬಿಟ್ಟು. ಇದು ವರ್ಷಕ್ಕೆ ಒಂದೇ ಸಲ ಬರೋದು. ಈ ಒಂದು ಗಿಡ ಬಂದು ಇದು ಲೇಯರ್ ಕಟಿಂಗ್ ಗಿಡ. ಇದು ಅಂದರೆ ಇದನ್ನು ಗಿಡದಲ್ಲೇ ಕಸಿ ಮಾಡಿರ್ತಾರಲ್ವ, ಆ ಥರ ಗಿಡ ಇದು. ಅಂದರೆ ಗಿಡದ ರೊಂಬ ಅಂದರೆ ಬಲ್ತಿರುವಂಥ ತಾಯಿ ಗಿಡ ಏನಿರುತ್ತೆ ಅದರಲ್ಲಿ ಇಲ್ಲಿ ಕಸಿ ಮಾಡಿ ಅಂದರೆ ಇದನ್ನು ಸಿಪ್ಪೆ ಎಲ್ಲ ತೆಗೆದು ಇಲ್ಲಿ ಇದಕ್ಕೆ ಕಸಿ ಮಾಡ್ತಾರೆ. ಅಂದರೆ ಮಣ್ಣು ಅಥವಾ ಕೋಕೋಪಿಟ್ಟು ಇದೆಲ್ಲನೂ ಇಲ್ಲಿಗೆ ಒಂದು ಕವರಲ್ಲಿ ಅಥವಾ ಬೇರೆ ಬೇರೆ ಮೆಥಡ್ಗಳಲ್ಲಿ ಮಾಡಿ ತೆಗೆಯುವಂಥ ಒಂದು ಗಿಡ ಇದು. ಅಂದರೆ ಇದಕ್ಕೆ ಲೇಯರ್ ಕಟಿಂಗ್ ಗಿಡ ಅಂತ ಹೇಳ್ತಾರೆ ಸ್ನೇಹಿತರೆ. ಬನ್ನಿ, ಇನ್ನೊಂದು ಲೇಯರ್ ಕಟಿಂಗ್ ಗಿಡದಲ್ಲಿ ನಾನು ಫ್ರೂಟು ಯಾವ ಯಾವ ಥರ ಆಗಿದೆ ಅನ್ನೋದನ್ನು ತೋರಿಸ್ತೀನಿ. ಮತ್ತು ಅದು ಎಷ್ಟು ವರ್ಷದ ಗಿಡ ಅಂತಲೂ ಕೂಡ ತೋರಿಸ್ತೀನಿ ನಿಮಗೆ. ಇದು ನೋಡಿ ಸ್ನೇಹಿತರೆ, ಈ ಗಿಡ ಬಂದು ಮಿಲಿಯನ್ ಚೆರಿ ಅಂತ. ಇದು ಆಲ್ರೆಡಿ ಇದು ಸೆಕೆಂಡ್ ಟೈಮ್ ನಾನು ಫ್ರೂಟ್ ನೋಡಿ, ಇದರಲ್ಲೂ ಸಿಕ್ಕಾಬಟ್ಟೆ ಕಾಯಿಗಳಾಗ್ತಾ ಇದ್ದಾವೆ. ಜೊತೆಗೆ ಈಗ ಕಾಯಿಗಳು ಫುಲ್ ಕಲರ್ ಚೇಂಜ್ ಆಗ್ತಾ ಇರುವಂಥದ್ದನ್ನು ನೀವಿಲ್ಲಿ ನೋಡ್ಬೋದು. ಇದನ್ನು ಕೂಡ ಲೇಯರ್ ಕಟಿಂಗ್ ಗಿಡನೇ. ಇದು ಗ್ರಾಫ್ಟೆಡ್ ಅಲ್ಲ, ಅಂದರೆ ಕಸಿ ಗಿಡ ಅಲ್ಲ ಇದು. ಇದು ಕೂಡ ಲೇಯರ್ ಕಟಿಂಗ್ ಗಿಡನೇ. ಇಲ್ಲಿ ನೋಡ್ಬೋದು, ಇಲ್ಲೇ ಗೊತ್ತಾಗುತ್ತೆ ನಮಗೆ ಲೇಯರ್ ಕಟಿಂಗು ಅಥವಾ ಗ್ರಾಫ್ಟೆಡ್ ಅನ್ನುವಂಥದ್ದು ಈ ಬುಡದಲ್ಲಿ ಗೊತ್ತಾಗುತ್ತೆ ನಮಗೆ. ನೋಡಿ, ಇದು ಕೂಡ ಲೇಯರ್ ಕಟಿಂಗ್ ಗಿಡನೇ. ನಾವು ತರಬೇಕಾದ್ರೆ ನಮಗೆ ನೋಡಿ ಮಾಡಿ ನಾವು ತಗೋಬೇಕಾಗತ್ತೆ ಗಿಡ. ಯಾವ ಗಿಡ ನಾವು ಟೆರೆಸ್ ಗಾರ್ಡನಲ್ಲಿ ಹಾಕಿದ್ರೆ ನಮಗೆ ಹೂ ಕಾಯಿ ಹಣ್ಣುಗಳಾಗ್ತವೆ ಅನ್ನೋಂಥದ್ದನ್ನು ನಾವು ನೋಡಿ ನಾವು ತಗೋಬೇಕಾಗುತ್ತೆ ಸ್ನೇಹಿತರೆ. ಇದು ಕೂಡ ಲೇಯರ್ ಕಟಿಂಗ್ ಗಿಡನೇ. ಇದು 1.5 ವರ್ಷ ಆಗಿದೆ ಈ ಗಿಡಕ್ಕೆ. ಇದನ್ನು ನಾನು ಚನ್ನಪಟ್ಟಣದಲ್ಲಿರುವಂಥ ನರ್ಸರಿನಲ್ಲಿ ತೊಗೊಂಬಂದಿದ್ದು. ಇದು ಸೆಕೆಂಡ್ ಟೈಮು ಫ್ರೂಟು ಬಿಡ್ತಾ ಇರುವಂಥದ್ದು, ನಾನು ಆವಾಗಲೇ ಹೇಳ್ದೆ. ನೋಡಿ, ಇದು ಆರೆಂಜ್ ಗಿಡ. ಇದು ಅಂದರೆ ನಾಗ್ಪುರ ಆರೆಂಜು. ಇದು ಕೂಡ ಏನು ಹೇಳ್ತಾರೆ, ಲೇಯರ್ ಕಟಿಂಗ್ ಗಿಡನೇ. ಇದು ಕಸಿ ಗಿಡ ಅಲ್ಲ. ಇದು ನೋಡಿ, ಇದಕ್ಕೆ 1.5 ವರ್ಷ ಆಗ್ತಿದೆ ಈ ಗಿಡಕ್ಕೆ. ಇಲ್ಲಿ ನೋಡಿ, ಪೂರ್ತಿ ಕಾಯಿಗಳಾಗಿದ್ದಾವೆ. ನೋಡಿ, ಆಗಲೇ ಇದೆಲ್ಲ ಕಲರ್ ಚೇಂಜ್ ಆಗ್ತಾ ಇದೆ ನೋಡಿ, ಕಲರ್ ಬರ್ತಾ ಇದ್ದಾವೆ. ನಾವು ತರುವಾಗಲೇ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ತರುವಾಗಲೇ ನೋಡಿ ತಗೊಬರ್ಬೇಕು ಗಿಡಗಳನ್ನ. ಹಂಗಿದ್ದಾಗ ಮಾತ್ರ ಟೆರೆಸಲ್ಲಿ ಗಿಡಗಳು ಚೆನ್ನಾಗಿ ಬರ್ತವೆ. ಜೊತೆಗೆ ನಾವು ಯಾವ ರೀತಿ ಗೊಬ್ಬರಗಳು ಕೊಡ್ತೀವಿ, ಫರ್ಟಿಲೈಸರ್ ಹೆಂಗೆ ಕೊಡ್ತೀವಿ, ಇವೆಲ್ಲವೂ ಕೂಡ ಮುಖ್ಯ ಆಗ್ತವೆ. ಟೆರೆಸ್ ಗಾರ್ಡನ್ ಮಾಡೋಂಥವ್ರು, ಆಸಕ್ತಿ ಇರೋಂಥವ್ರು ಖಂಡಿತವಾಗ್ಲೂ ಟೆರೆಸ್ ಗಾರ್ಡನ್ ಆರಾಮ್ಸೆ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಕಾಯಿಗಳು. ಗಿಡ ತುಂಬ ಕಾಯಿ ಆಗಿದೆ ನೋಡಿ. ನಾನು ಇದನ್ನು 100 ಲೀಟ್ರ್ ಇರಬೇಕು ಅನ್ಕೋತೀನಿ ಇದು ಡ್ರಮ್ಮು. ಅದೆಷ್ಟು ಲೀಟ್ರ್ ಇದೆಯೋ ಗೊತ್ತಿಲ್ಲ ನನಗೆ. ಇದರಲ್ಲಿ ಹಾಕಿದ್ದೀನಿ ನಾನು. ಅಂದರೆ ಸ್ವಲ್ಪ ದೊಡ್ಡದಕ್ಕೆ ಹಾಕ್ಬಿಟ್ಟಿದ್ದೀನಿ, ಯಾಕೆಂದರೆ ಇದು ಆರೆಂಜ್ ಗಿಡ ಆಗಿರೋದ್ರಿಂದ ಚೆನ್ನಾಗಿ ಒಂದು ಸ್ವಲ್ಪ ಕಾಯಿ ಕೊಡುತ್ತೆ ಅಂದ್ಬಿಟ್ಟು ಈ ಥರದ್ದು ಒಂದು ಡ್ರಮ್ಗೆ ನಾನು ಹಾಕಿರುವಂಥದ್ದು.
ಹಂಗೆ ಬನ್ನಿ, ಈಗ ನೆಕ್ಸ್ಟು ನಾನು ನಿಮಗೆ ಕಸಿ ಗಿಡ ಯಾವ ರೀತಿ ಇರುತ್ತೆ ಅನ್ನೋದನ್ನು ತೋರಿಸ್ತೀನಿ. ಅಂದರೆ ಗ್ರಾಫ್ಟೆಡ್ ಗಿಡಗಳು ಯಾವ ರೀತಿ ಬರುತ್ತೆ ಅನ್ನೋದನ್ನು ತೋರಿಸ್ತೀನಿ ನಿಮಗೆ. ನೋಡಿ, ಕಾಯಿಗಳು ನೋಡಿದ್ರೇ ಒಂಥರ ಎಷ್ಟು ಭಾರ ಆಗಿದೆ ಗಿಡ ಅಂದರೆ ಫುಲ್ ಬಗ್ಬಿಟ್ಟದೆ ತೂಕಕ್ಕೆ. ಬನ್ನಿ, ಇವಾಗ ನಾನು ನಿಮಗೆ ಇದು ಗ್ರಾಫ್ಟೆಡ್ ಗಿಡನ ತೋರಿಸ್ತೀನಿ. ಇದು ನೋಡಿ ಆರೆಂಜ್ ಗಿಡ ಇದು. ಇದರಲ್ಲಿ ಹಾರ್ವೆಸ್ಟ್ ಮಾಡಿದ್ದೀನಿ. ಹಣ್ಣು ಮಾತ್ರ ಸಿಕ್ಕಾಪಟ್ಟೆ ಟೇಸ್ಟು, ಅಷ್ಟೇ ಸಿಹಿ ಇದೆ. ಇದರಲ್ಲಿ 2 ಆರೆಂಜ್ ಆಗಿತ್ತು. 2 ಆರೆಂಜನ್ನು ನಾನು ಹಾರ್ವೆಸ್ಟ್ ಮಾಡಿ ಕಳೆದ ವೀಡಿಯೋಗಳಲ್ಲಿ ತೋರಿಸಿದ್ದೀನಿ. ಈಗ ಇಲ್ಲಿ ನೋಡ್ಬೋದು, ಸಿಕ್ಕಾಪಟ್ಟೆ ಫ್ಲವರಿಂಗ್ ಆಗ್ತಾಯಿದೆ, ಜೊತೆಗೆ ಕಾಯಿಗಳು ಕೂಡ ಆಗ್ತಾಯಿದೆ. ನೋಡಿ ಇಲ್ಲಿ ಎಷ್ಟು ಉಳ್ಕೊಳ್ಳುತ್ತೆ, ಎಷ್ಟು ಉದುರೋಗುತ್ತೆ ಅಂತ ಅನ್ನುವಂಥದ್ದು ಅದು ಹೋಗ್ತಾ ಹೋಗ್ತಾನೆ ನಮಗೆ ಗೊತ್ತಾಗೋದು. ಇಲ್ಲಿ ನೋಡಿ, ಒಂದೊಂದು ಬ್ರಾಂಚಲ್ಲಿ ಇಲ್ಲ ಅಂದರೂ 5, 6, 7, 8 ಈ ಥರ ಇದ್ದಾವೆ. ಇದು ನೋಡಿ, ಇದು ಕಸಿ ಗಿಡ, ಅಂದರೆ ಗ್ರಾಫ್ಟ್ ಮಾಡಿರುವಂಥ ಗಿಡ. ಅಂದರೆ ಇದನ್ನು ಸಣ್ಣ ಗಿಡಕ್ಕೆ ತಾಯಿ ಕಡ್ಡಿ, ಅಂದರೆ ಬಲ್ತಿರುವಂಥ ಕಡ್ಡಿನ ಕಸಿ ಮಾಡಿರುವಂಥದ್ದು. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಗೊತ್ತಾಗುತ್ತೆ ನೋಡಿ. ಇದು ಮತ್ತು ಏನು ಹೇಳ್ತಾರೆ, ಸೀಡ್ಸಿಂದ ಬಂದಿರುವಂಥ ಗಿಡ ಇದು. ಇದನ್ನು ಕಟ್ ಮಾಡಿ ಇಲ್ಲಿ ಬಲ್ತಿರುವಂಥ ಕಡ್ಡಿ, ಅಂದರೆ ತಾಯಿ ಕಡ್ಡಿನ ಏನು ಮಾಡ್ತಾರೆ, ಈ ರೀತಿ ಕಸಿ ಮಾಡ್ತಾರೆ. ಕಸಿ ಮಾಡಿ ಮಾಡಿರುವಂಥ ಒಂದು ಗಿಡ. ಇದಕ್ಕೆ ಕ್ರಾಫ್ಟೆಡ್ ಗಿಡ ಅಂತ ಹೇಳೋದು ಸ್ನೇಹಿತರೆ. ನಾನು ಇನ್ನೂ ಒಂದು 2-3 ಗಿಡ ತೋರಿಸ್ತೀನಿ ನಿಮಗೆ. ಅದರಲ್ಲೂ ಕೂಡ ಸಿಕ್ಕಾಪಟ್ಟೆ ಫ್ರೂಟ್ನಿಂಗ್ ಆಗ್ತಾಯಿದೆ. ಮತ್ತು ಏನಪ್ಪ ಅಂತಂದರೆ, ನಾನು ಆವಾಗಲೇ ಹೇಳ್ದಂಗೆ ನಾವು ಗಿಡಗಳನ್ನು ತಗೊಳ್ಬೇಕಾದ್ರೆ, ನರ್ಸರಿಗಳಲ್ಲಿ ತಗೋಬೇಕಾದ್ರೆ ನಾವು ನೋಡಿ ಮಾಡಿ ತಗೋಬೇಕು. ಯಾವುದೋ ಇವಾಗ ಫುಲ್ ಕಾಯಿಗಳು ಬಂದ್ಬಿಟ್ಟಿದೆ, ಈ ಗಿಡ ತುಂಬ ಹಣ್ಣಾಗಿದೆ ಅಂತ ಅಂದ್ಬಿಟ್ಟು ಆ ಥರ ನೋಡಿ ನಾವು ತಗೋಬಾರ್ದು. ಗಿಡ ಹೈಟ್ ನೋಡಬೇಕು, ಜೊತೆಗೆ ಈ ಒಂದು ಬುಡ ಏನಿದೆ ಇದು ಎಷ್ಟು ಬಲ್ತಿದೆ ಏನು ಎತ್ತ ಅಂತ ನೋಡಿಕೊಂಡು ನಾವು ಗಿಡನ ತಗೋಬೇಕು. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಟೆರೆಸ್ ಗಾರ್ಡನ್ ಮಾಡೋಂಥವ್ರಿಗೆ ಯಾವ ಗಿಡಗಳು ಹಾಕ್ಬೋದು ಅಂತ ನೀವೇನಾದರೂ ಕೇಳೋದೇ ಆದರೆ ಎರಡು ಗಿಡಗಳನ್ನು ಬೆಸ್ಟೇ ಅಂತಲೇ ಹೇಳ್ಬೋದು. ಲೇಯರ್ ಕಟಿಂಗ್ ಗಿಡನೂ ಹಾಕ್ಬೋದು ಮತ್ತು ಗ್ರಾಫ್ಟೆಡ್ ಗಿಡನೂ ಹಾಕ್ಬೋದು. ಅಂದರೆ ಒಂದು ಗಿಡ ಹಾಕಿದ್ಮೇಲೆ ನಾವು ಸರಿ ಸುಮಾರು ಒಂದು 6 ತಿಂಗಳು ವರ್ಷ ನಾವು ವೆಯ್ಟ್ ಮಾಡಬೇಕಾಗುತ್ತೆ ಯಾವುದೇ ಗಿಡದಲ್ಲೂ ಕೂಡ ಫ್ರೂಟ್ ಫ್ಲವರಿಂಗ್ ಆಗೋದಕ್ಕೆ. ಇದು ನೋಡ್ಬೋದು, ಇದು ಲಕ್ಷ್ಮಣ್ ಫಲ. ಇದನ್ನು ಆಲ್ಮೋಸ್ಟ್ ನಾನು ಒಂದು 2ರಿಂದ 3 ಸಲ ಕಟ್ ಮಾಡಿದ್ದೀನಿ ನೋಡಿ. ಇವಾಗ ಫ್ಲವರಿಂಗ್ ಆಗ್ತಾಯಿದೆ ಇದು. ಎರಡು ಗಿಡನೂ ಕೂಡ ಬೆಸ್ಟೇ ಅಂತಲೇ ಹೇಳ್ಬೋದು. ಟೆರೆಸ್ ಗಾರ್ಡನಲ್ಲಿ ನಾವು ಸೀಡ್ಸಿಂದ ಹಾಕುವಂಥ ಗಿಡಗಳನ್ನು ಬೆಳೆಸೋದು ಸ್ವಲ್ಪ ಕಷ್ಟ. ಯಾಕೆ ಅಂತಂದರೆ ಸೀಡ್ಸಿಂದ ಬರುವಂಥ ಗಿಡದಲ್ಲಿ 5ರಿಂದ 6 ವರ್ಷ ಬೇಕು ನಮಗೆ ಫ್ಲವರಿಂಗ್ ಆಗಿ ಅದು ಫ್ರೂಟೆಲ್ಲ ಬಿಡೋದಕ್ಕೆ. ಇದು ನೋಡಿ, ಆ ಕಡೆಯಿಂದ ತೋರಿಸ್ತೀನಿ ತಡೀರಿ ಸ್ವಲ್ಪ.
ಇಲ್ಲಿ ನೋಡಿ, ಆಗಲೇ ಅದರಲ್ಲಿ ಕಾಯಿ ಆಗ್ತಾಯಿದೆ. ಉಳ್ಕೊಳ್ಳುತ್ತಾ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಫ್ಲವರಿಂಗ್ ಆಗ್ತಾಯಿದೆ ಸಿಕ್ಕಾಪಟ್ಟೆನೇ. ಇಲ್ಲಿ ನೋಡಿ, ಈ ಗಿಡದ ಹೈಟ್ ನೋಡಿ. ಇದು ಕೂಡ ಕಸಿ ಮಾಡಿರೋ ಗಿಡನೇ. ಇದು ಲೇಯರ್ ಕಟ್ಟಿಂಗ್ ಅಲ್ಲ, ಇದು ಕಸಿ ಮಾಡಿರೋ ಗಿಡ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ ಇಲ್ಲಿ ಕಸಿ ಮಾಡಿರೋದು. ಈ ಬುಡ ಬಲ್ತಿರೋದನ್ನು ನೋಡಿ ನಾವು ತಗೋಬೇಕು. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಗಿಡನ ಟೆರೆಸ್ ಗಾರ್ಡನ್ ಬೆಳೆಸ್ಬೇಕು ಅಂತ ಅನ್ನೋರು ಗಿಡ ತಗೋಬೇಕಾದ್ರೇ ನೀವು ನೋಡಿ ತಗೋಬೇಕಾಗುತ್ತೆ. ಗಿಡದಲ್ಲಿ ಕಾಯಿದೆ ಅಂತ ಅಂದ್ಬಿಟ್ಟು ನೋಡಿಬಿಟ್ಟು ತಗೋಬಾರ್ದು. ಇದು ನೋಡಿ, ಇದು ಸ್ವೀಟ್ ಲೆಮನ್ನು. ಎಷ್ಟು ಚೆನ್ನಾಗಿ ಫುಲ್ ಕಾಯಿಗಳಾಗಿದ್ದಾವೆ ಇಲ್ಲಿ ನೋಡ್ಬೋದು ನೀವು. ಒಂದೊಂದು ಕೊಂಬೆಲಿ ಇಲ್ಲಾಂದರೆ ಒಂದು 5ರಿಂದ 10 ಕಾಯಿಗಳಿದ್ದಾವೆ. ಇವೆಲ್ಲ ಕಲರ್ ಚೇಂಜ್ ಆಗ್ತಾ ಇದ್ದಾವೆ. ಇದು ಕೂಡ ಕಸಿ ಮಾಡಿರುವಂಥ ಗಿಡನೇ. ನಾವು ಆವಾಗಲೇ ಹೇಳ್ದಂಗೆ ಟೆರೆಸಲ್ಲಿ ಗಿಡಗಳು ಬೆಳಿಬೇಕು ಅಂತ ಅನ್ನೋರು ಯಾವುದೇ ಕಾರಣಕ್ಕೂ ಸೀಡ್ಸಿಂದ ಬರುವಂಥ ಗಿಡಗಳನ್ನು ಬೆಳೆಯೋಕ್ಕಾಗೋದಿಲ್ಲ. ಯಾಕೆ ಅಂತಂದರೆ ನಾವು ಈ ರೀತಿ 16-18 ಇಂಚು ಪಾಟ್ಗಳಲ್ಲಿ ಹಾಕೋದು ಮತ್ತು ಜೊತೆಗೆ ಸಣ್ಣ ಸಣ್ಣ ಪಾಟ್ಗಳಲ್ಲಿ ಹಾಕಿ ನಾವು ಬೆಳೆಯೋರು. ಸೀಡ್ಸಿಂದ ಹಾಕುವಂಥ ಗಿಡಗಳನ್ನು ಸ್ವಲ್ಪ ಬೆಳೆಯೋದು ಕಷ್ಟ. ಇದನ್ನು ನೋಡಿ, ಇದು ಕೂಡ ಕಸಿ ಮಾಡಿರುವಂಥ ಗಿಡ. ಇಲ್ಲಿ ನೋಡಿ, ನಾನು ಮತ್ತೆ ಹೇಳ್ತಾ ಇದ್ದೀನಿ ನಿಮಗೆ, ನಾವು ಗಿಡ ತಗೋಬೇಕಾದ್ರೆ ಈ ಬುಡ ಬಲ್ತಿರ್ಬೇಕಿದು, ಇಲ್ಲಿ ಬಲ್ತಿರ್ಬೇಕಿಲ್ಲಿ ಇದನ್ನು ನೋಡಿ ತಗೋಬೇಕು. ಜೊತೆಗೆ ನಮಗೆ ನರ್ಸರಿಗಳಲ್ಲಿ ಅವರು ಹೇಳ್ತಾರೆ ಯಾವ ಥರ ಗಿಡ ತಗೋಬೇಕು. ಅವ್ರು ಸಾಮಾನ್ಯವಾಗಿ ಹೇಳ್ತಾರೆ ಟೆರೆಸಲ್ಲಿ ಬೆಳೆಯೋಂಥವ್ರಿಗೆ ಗ್ಯಾರಂಟಿ ಕೊಡಲ್ಲ ಅಂತಲೇ ಹೇಳ್ತಾರೆ. ಆದರೆ ನಮಗೆ ಕಾನ್ಫಿಡೆಂಟ್ ಇರಬೇಕು, ನಾವು ಗಿಡನ ತಂದರೆ ನಾವು ಬೆಳೆಸ್ತೀವಿ, ಅದು ಸಾಧ್ಯ ಇದೆ ಅಂತನ್ನುವಂಥ ಕಾನ್ಫಿಡೆಂಟ್ ನಮ್ಮಲ್ಲಿದ್ದರೆ ಖಂಡಿತ ನಾವು ಗಿಡಗಳನ್ನು ತಗೊಂಬಂದು ಹಾಕೋಬೋದು ಸ್ನೇಹಿತರೆ. ಇದು ಸ್ವೀಟ್ ಲೆಮನು ಅಂದರೆ ಇದಕ್ಕೆ ಇನ್ನೊಂದು ಹೆಸರು ಹೇಳ್ತಾರೆ, ಅದು ನನಗೆ ಸಡನ್ಲಿ ಬಾಯಿಗೆ ಬರ್ತಾಯಿಲ್ಲ. ಇದು ನೋಡಿ, ಇದರಲ್ಲೂ ಕೂಡ ಸಿಕ್ಕಾಪಟ್ಟೆ ಫ್ಲವರಿಂಗ್ ಆಗಿ ಕಾಯಿಗಳು ಕೂಡ ಆಗಿರೋದನ್ನು ನೀವು ನೋಡ್ಬೋದು. ಇಲ್ಲಿ ಟೆರೆಸ್ ಗಾರ್ಡನಿಗೆ ಬೆಸ್ಟಾಗಿರುವಂಥ ಗಿಡಗಳು ಕಸಿ ಮತ್ತು ಲೇಯರ್ ಕಟ್ಟಿಂಗ್ ಗಿಡಗಳು. ಇಲ್ಲಿ ನೋಡಿ, ಮೆಣಸು ಕೂಡ ತುಂಬಾ ಚೆನ್ನಾಗಿ ಬರ್ತಾಯಿದೆ ಇಲ್ಲಿ ನೋಡಿ. ಮತ್ತು ಇವತ್ತಿನ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಾಮೆಂಟ್ ಮಾಡಿ. ಚಾನಲ್ಗೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. ವಿಡಿಯೋನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ನನ್ನ ಚಾನಲನ್ನು ಹರಸಿ ಹಾರೈಸಿ ಅಂತ ಕೇಳ್ಕೊತಾ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you so much. Next ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ ನಿಮ್ಮೊಂದಿಗೆ.